ರಾಯಚೂರಲ್ಲಿ ನಡೆದ ಹೆಣ್ಣು ಮಕ್ಕಳ ಬಾಣಂತಿಯರ ನೂರೈವತ್ತು ಬಾಣಂತಿಯರ ಡೆತ್ ಬ ನ ಯೋಚಿಸ್ತಾ ನಾನು ಮಾತಾಡ್ತಾ ಯೋಚಿಸ್ತಾ ಇದ್ದೆ, ಯಾಕೆ ಇರಬಹುದು ಅಂತ. ಅವರೆಲ್ಲ ಬಡವರು ಒಂದು, ಅವರ ಅದರಲ್ಲಿ ಹೆಚ್ಚಿನ ಜನ ದಲಿತರು ಮತ್ತು ಮುಸ್ಲಿಂ ಕಮ್ಯುನಿಟಿಗೆ ಸೇರಿದವರು. ಅದ್ರ ಜೊತೆಗೆ ಅಪೌಷ್ಟಿಕತೆಯಿಂದ ಕೊರಗ್ ಏನು ಸಮಸ್ಯೆಗೆ ಈಡಾದವರು. ಈ ಅಪೌಷ್ಟಿಕತೆಗೆ ಕುರಿತು ಸರ್ಕಾರ ಅಕ್ಕಿ ಕೊಟ್ಟರೆ ಸಾಕೆ? ನೋಡಿ, ಹೆಣ್ಮಕ್ಳು ಉತ್ಪಾದಕರ ಉತ್ಪಾದಕರು. They are the producers of producers. ನೀವೆಲ್ಲ ಗಂಡಸರು ಇಲ್ಲಿ ಕೂತಿದ್ದೀರಲ್ಲ, ನಿಮ್ಮನ್ನೆಲ್ಲ ಪ್ರೊಡ್ಯೂಸ್ ಮಾಡಿದ ಹೆಣ್ಮಕ್ಕಳಿಗೆ ಒಂದು ನೀವು ಅಪೌಷ್ಟಿಕತೆಯಿಂದ ನರಳಂಗೆ ಮಾಡ್ತೀವಿ ನಾವೆಲ್ಲ ಈ ಕಮ್ಯುನಿಟಿ, ಗಂಡ್ಮಕ್ಳ ಕಮ್ಯುನಿಟಿ ಅಂದರೆ ನಾವು ಯೋಚನೆ ಮಾಡಬೇಕು, ಗಂಡ್ ಹೆಣ್ಮಕ್ಳಿಗೆ ಉಣಿಸುವ ಜವಾಬ್ದಾರಿ ಯಾರ್ದು? ಹೆಣ್ಮಕ್ಳು ಇಷ್ಟು ದಿವಸ ಉಣಿಸುವ ಜವಾಬ್ದಾರಿ ನಮಗೆ ಉಣಿಸೋ ಸ ಜವಾಬ್ದಾರಿ ಹೆಣ್ಮಕ್ಳದ್ದು ಅಂತ ನೀವೇನು ಭಾವಿಸಿದ್ದೀರೋ ಅದನ್ನು ಇವತ್ತು ನೀವು ರಿವರ್ಸ್ ಮಾಡ್ಕೋಬೇಕಾಗಿದೆ. ನಮ್ಮ ಹೆಣ್ಮಕ್ಳು ಈ ಭೂಮಿ ಮೇಲೆ ಉಳಿದು ಬೆಳಿಬೇಕಾದ್ರೆ ಮೊದಲು ಹೆಣ್ಮಕ್ಳಿಗೆ ಉಣಿಸಿ ಆಮೇಲೆ ನೀವು ಉಣ್ಣಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಈ ಎಲ್ಲ ಡೆತ್ಸಲ್ಲೂ ಕೂಡ ಅಪೌಷ್ಟಿಕತೆ ಅತ್ಯಂತ ಮುಖ್ಯವಾದ ಕಾರಣ ಆಗಿದೆ. ಯಾಕೆ ಅಂದರೆ ನೋಡಿ, ಒಬ್ಬ ಮಹಿಳೆ, ನಾನಿವತ್ತು ಎಪ್ಪತ್ತು ಕೆ ಜಿ ಇದ್ದೀನಿ, ಎಪ್ಪತ್ತೊಂದು ಕೆ ಜಿ ಇದ್ದೀನಿ. ನನಗೆ ನ್ಯೂಟ್ರಿಷನ್ ತಜ್ಞರ ಪ್ರಕಾರ ಎಪ್ಪತ್ತೊಂದು ಗ್ರಾಮ್ ಪ್ರೋಟೀನ್ ಬೇಕು ನನಗೆ ಪ್ರತಿದಿನ. ಪ್ರತಿದಿನ ನನಗೆ ಎಪ್ಪತ್ತೊಂದು ಗ್ರಾಮ್ ಪ್ರೋಟೀನ್ ಬರಬೇಕಾದ್ರೆ ನಾನು ಯಾವ್ಯಾವುದ್ರಲ್ಲಿ ಪ್ರೋಟೀನಲ್ಲಿ ಇದೆ ಅಂತ ನಾನು ನೋಡಿದರೆ ಮಾಂಸಾಹಾರದಲ್ಲಿ ಹೆಚ್ಚು ಪ್ರೋಟೀನ್ ಇದೆ. ಅದರ ಆದಮೇಲೆ ಬೇಳೆ, ಆಮೇಲೆ ತರಕಾರಿ, ಆಮೇಲೆ ಅಕ್ಕಿ, ರಾಗಿ ಇದರಲ್ಲೆಲ್ಲ ಇದೆ. ಸೊ ನಮಗೆ ಹೆಣ್ಮಕ್ಳಿಗೆ, ಮಾಂಸಾಹಾರಿಗಳ ಮನೆಯಲ್ಲೇ ಹೇಳ್ತಾ ಇದ್ದೀನಿ ನಾನು, ಮಾಡಿ ಎಲ್ಲ ಗಂಡಸ್ ಮಕ್ಕಳು ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ತಿಂತಾರೆ, ಕೊನೆಗೆ ಉಳಿಯೋದು ಅವ್ರಿಗೆ ತಿಳಿ ನೀರು ಒಂದು ಕಾಲು ಕೋಳಿ ಆದರೆ. ಸೊ ನೀವು ಯೋಚನೆ ಮಾಡಿ, ಮೊದಲು ಅವರಿಗೆ ಕೋಳಿ ಮಾಂಸ ತಿನ್ನಿಸಿ. ಯಾಕೆಂದರೆ ನೂರು ಗ್ರಾಮ್ ಕೋಳಿ ಮಾಂಸದಲ್ಲಿ ಇಪ್ಪತ್ತೈದು ಗ್ರಾಮ್ ಪ್ರೋಟೀನ್ ಇರುತ್ತೆ. ದಿನ ಕೋಳಿ ಮಾಂಸ ತಂದು ಉಣ್ಸೋಕ್ಕೆ ಸಾಧ್ಯ ಆದರೆ ಬಸ್ರಿ ಆದ ಹೆಣ್ಮಗಳಿಗೆ ಉಣಿಸಿ. ಯಾಕೆ ಅಂದರೆ ಅವಳ ಜೀವ ಉಳಿಯುತ್ತೆ, ಅವಳ ಹೊಟ್ಟೆಲ್ಲಿರೋ ಜೀವನೂ ಉಳಿಯುತ್ತೆ. ಸೊ ಈ ಕಾರಣಕ್ಕಾಗಲಿ ಇದು ಒಂದು ನೀವು ಸರ್ಕಾರಕ್ಕೂ ಕೂಡ ಅಧಿಸೂಚನೆ ಒಂದು ಕಾನೂನನ್ನು ಅದ್ರ ಬಗ್ಗೆ ಮಾಡಬೇಕು. ಅವ್ರಿಗೆ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂದರೆ ಸರ್ಕಾರವೇ ಅದನ್ನು ಒದಗಿಸುವಂಗೆ ಮಾಡಬೇಕು. ಪ್ರತಿನಿತ್ಯ ಒಬ್ಬ ಬಸ್ರಿ ಹೆಣ್ಮಗಳು ಯಾರು ಲೋ ಇನ್ಕಮ್ ಲೆವೆಲ್ ಇದ್ದಾರೆ ಅವರಿಗೂ ಒಂದು ಮೊಟ್ಟೆ, ಒಂದು ನೂರು ಗ್ರಾಮ್ ಮಾಂಸ ಅವರಿಗೆ ತಲುಪುವಂಗೆ ಮಾಡುವ ವ್ಯವಸ್ಥೆನ ಸರ್ಕಾರನೇ ತೆಗೆದುಕೋಬೇಕು. ಯಾಕೆ ಅಂದರೆ ಅವು ಸಮಾಜಕ್ಕಾಗಿ ಮಕ್ಕಳಿರೋದು, ಹೆಣ್ಮಗಳಿಗಾಗಿ ಎಲ್ಲ ಮಕ್ಕಳಿರೋದು. ಯಾಕೆ ಅಂದರೆ ದುಡಿಮೆಯನ್ನು ಮಾಡೋದು ಸಮಾಜದ ಪ್ರೋಗ್ರೆಸ್ಗಾಗಿ ಮಕ್ಕಳು. ಹೆಣ್ಣು ತನ್ನ ಇಡೀ ಲೇಬರ್ ಶಕ್ತಿಯನ್ನು ಬಳಸಿ ಅಂತ ಮಕ್ಕಳನ್ನ ರೀಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ನಾವು ರಕ್ಷಣೆಯನ್ನು ಕೊಡಬೇಕಾಗಿರೋದು. ಹಾಗಾಗಿ ಹೆರಿಗೆ ಅನ್ನೋದು ಒಂದು ಜೀವನ ಮರಣದ ಹೋರಾಟ ಆಗಿರೋದ್ರಿಂದ ಅವ್ರನ್ನ ಬದುಕಿಸಬೇಕಾಗಿರೋದು ಇದು ಸಮಾಜದ ಹಕ್ಕಾಗಿರೋದ್ರಿ, ಕರ್ತವ್ಯ ಆಗಿರೋದ್ರಿಂದ ಆ ಜವಾಬ್ದಾರಿಯನ್ನು ಸಮಾಜನೇ ನಿರ್ವಹಿಸಬೇಕು. ಎರಡನೇದು, ಇವತ್ತು ನೋಡಿ ಫಿಮೇಲ್ ಫಿಟಿಸೈಡ್ ಶೋಷಣೆ ನಮ್ಮ ಹೆಣ್ಮಕ್ಳ ಮೇಲೆ ಆಗ್ತಾ ಇರೋದು. ಫಿಮೇಲ್ ಫಿಟಿಸೈಡ್ ಇವಾಗ ನೋಡಿದರೆ ನಾವೆಲ್ಲ ನಾ ಇಪ್ಪತ್ತು ವರ್ಷದ ಹಿಂದೆ ನಾರ್ತ್ ಭಾರತದ ಕಡೆ, ಭಾರತದ ಉತ್ತರದ ಕಡೆ ನೋಡ್ತಾ ಇದ್ವಿ. ಅದು ಇವತ್ತು ದಕ್ಷಿಣಕ್ಕೂ ಬಂದು ಕೂತಿದೆ. ಕರ್ನಾಟಕದ ಎಲ್ಲ ರಾಜ್ಯಗಳಲ್ಲೂ ಕೂಡ ಇವತ್ತು ಒಂಬೈನೂರಿಗಿಂತ ಕೆಳಗಡೆ ಬಂದಿದೆ. ನೂರ ಸಾವಿರ ಗಂಡ್ಮಕ್ಕಳಿಗೆ ನೂ ಒಂಬೈನೂರಕ್ಕಿಂತ ಎಂಟುನೂರೈವತ್ತು ಹೀಗೆ ಹೆಣ್ಮಕ್ಕಳ ಸಂಖ್ಯೆ ಆಗಿದೆ. ಮುಂದೊಂದು ದಿನ ನೀವು ಹೇಳ್ಬಹುದು, ಹಾಂ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಬಿಡಿ ಹೆಣ್ಮಕ್ಳಿಗೆ ಅಂತ. ಡಿಮ್ಯಾಂಡಲ್ಲ, ಅತ್ಯಾಚಾರಗಳು ಜಾಸ್ತಿ ಆಗುತ್ತೆ, ಹಿಂಸೆ ಜಾಸ್ತಿ ಆಗುತ್ತೆ, ಅವ್ರ ಮೇಲೆ ಬೇರೆ ಬೇರೆ ಮಾ ಏನು ಅಟ್ರಾಸಿಟೀಸ್ ಬೇರೆ ಥರದ್ದು ಜಾಸ್ತಿ ಆಗತ್ತೆ. ಡಿಮ್ಯಾಂಡನ್ನು ನೀವು ಬೇರೆ ಅರ್ಥದಲ್ಲಿ, ಎಕನಾಮಿಕ್ ಅರ್ಥದಲ್ಲಿ ಮನುಷ್ಯರ ಜೀವಗಳನ್ನು ಅಳಿಬೇಡಿ ಅನ್ನೋ ಅರ್ಥದಲ್ಲಿ ಹೇಳ್ತಾ, ಸೊ ಫಿಮೇಲ್ ಫಿಟಿಸೈಡ್ ಏನಾಗ್ತಾ ಇದೆಯೋ ಅದಕ್ಕೆ ನಾವು ಕುಟುಂಬಸ್ಥರು ಕಾರಣ ಆಗಿದ್ದೀವಿ, ಮತ್ತು ಡಾಕ್ಟರ್ಸು ಕಾರಣ ಆಗಿದ್ದಾರೆ. ಸೊ ಬರೀ ಡಾಕ್ಟ್ರೇ ಕಾರಣ ಇಲ್ಲ, ನಾವು ಹೋಗದೆ ಅವ್ರು ಫಿಮೇಲ್ ಫಿಟಿಸೈಡ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನಾವು ಹೆಣ್ಣು ಮಕ್ಕಳ ಮೇಲೆ ಹುಟ್ಟುವ ಮುಂಚೆನೇ ದ್ವೇಷವನ್ನು ಬೆಳೆಸ್ಕೊಂಡಿದ್ದೀವಲ್ಲ, ಆ ದ್ವೇಷ ಎಂಥ ಮುಂದಿನ ನಮ್ಮ ಸಮಾಜವನ್ನು ಒಂದು ಹಿಂಸೆಯ ಕಡೆಗೆ ಕರ್ಕೊಂಡೋಗುತ್ತೆ ಅನ್ನೋದನ್ನು ನಾವು ಗ್ರಹಿಸಬೇಕು.